ಅಲ್ಲ, ಕ್ಯಾಬಿನೆಟ್ನ ಮುಂದೆ ಜಾತಿ ಜನಗಣತಿಯ ವರದಿ ಮಂಡನೆ ಆಗ್ತಾ ಇದೆ ಅಂತ ಅಲ್ಲಿ ಒಂದು ಮಂಡಿಸ್ತಾರೆ, ಚರ್ಚೆಗಿಡ್ತಾರೆ. ಜಾತಿ ಗಣತಿ ವರದಿಯನ್ನು ಬಿಡುಗಡೆ ಮಾಡಬೇಕಾ ಮಾಡಬಾರ್ದಾ, ಅನುಷ್ಠಾನ ಮಾಡಬೇಕಾ ಮಾಡಬೇಕಾ ಮಾಡಬಾರ್ದಾ ಚರ್ಚೆ ನಡೀತಾ ಇದೆ ಅಲ್ಲಿ. ಅದರ ವಿಷಯ ಏನು ಅಂತ ಹೇಳಿದ್ರೆ, ನಿಜವಾಗಿಯೂ ಈ ಒಂದು ಸರ್ವೆ ಅಂತ ಶುರುವಾಗಿದ್ದು ಜಾತಿಗಳು ಕರ್ನಾಟಕದಲ್ಲಿ ಯಾರ್ಯಾರಿದ್ದಾರೆ, ಒಕ್ಕಲಿಗರು ಎಷ್ಟು ಜನ ಇದ್ದಾರೆ, ಲಿಂಗಾಯತರು ಎಷ್ಟು ಜನ ಇದ್ದಾರೆ, ವೀರಶೈವರು ಎಷ್ಟು ಜನ ಇದ್ದಾರೆ, ಕುರುಬರು ಎಷ್ಟು ಜನ ಇದ್ದಾರೆ, ಕುಂಬಾರರು ಎಷ್ಟು ಜನ ಇದ್ದಾರೆ, ಬ್ರಾಹ್ಮಣರು ಎಷ್ಟು ಜನ ಇದ್ದಾರೆ, ಇದನ್ನು ಗಣತಿ ಮಾಡೋಕ್ಕೋಸ್ಕರವಾಗಿಯೇ ಶುರುವಾದಂಥ ಒಂದು ವರದಿನ ಇದು. ಅಥವಾ ಈ ವರದಿಯ ಮೇಲೆ ಹೇಳಿರುವಂತೆ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಒಪ್ಪಿಸಿದಂಥ ಜವಾಬ್ದಾರಿ ಏನು ಅಂತ ಹೇಳಿದ್ರೆ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ 2015. ಇದು ಮೂಲ ವಿಚಾರ. ಇದು ಬಹಳ ಬಹಳ ಇಂಟ್ರೆಸ್ಟಿಂಗ್ ವಿಚಾರ ಇದೆ ಇಲ್ಲಿ. ಒಂದು ವಿಷಯ ಬೇರೊಂದು ಹೆಸರಿನ ಮೇಲೆ ಈ ಇಡೀ ಜಾತಿ ಸಮೀಕ್ಷೆ ನಡೀತಾ, ಈ ಇಡೀ ಸಮೀಕ್ಷೆಯ ಉದ್ದೇಶವೇ ಜಾತಿಯಾಗಿತ್ತ, ಸಾಮಾಜಿಕ ಶೈಕ್ಷಣಿಕ ಒಂದು ನೆಪಕ್ಕೆ ಮಾತ್ರ ಹೇಳಲಾದಂಥ ವಿಚಾರಣ ಅಂತ. ಕಾರಣ, ಸೋರಿಕೆಯಾದಂಥ ದತ್ತಾಂಶಗಳ ಆಧಾರದ ಮೇಲೆ ನಾವು ಮಾತನಾಡುವುದಾದರೆ ಹೈಲೈಟ್ ಆಗಿದ್ದೇ ಅವರಷ್ಟು ಜನ ಇಲ್ವಂತೆ, ಇವರಿಷ್ಟು ಜನ ಇಲ್ವಂತೆ, ಇವರೇ ಸ್ಟ್ರಾಂಗ್ ಅಂತೆ ಕರ್ನಾಟಕದಲ್ಲಿ. ನಾವೆಲ್ಲ ಅವತ್ತಿಂದ ಅಂದ್ಕೊಂಡಿದ್ವಲ್ಲ ಆ ಎರಡು ಸಮುದಾಯಗಳು ಕರ್ನಾಟಕದಲ್ಲಿ ಸ್ಟ್ರಾಂಗ್ ಇದ್ದಾರೆ ಅಂತ, ಅವ್ರು ಯಾರೂ ಅಲ್ವಂತೆ, ಇವರದ್ದೇ ಅಂತೆ ಜಾಸ್ತಿ ಜನಸಂಖ್ಯೆ ಇರೋದು. ಅಂದರೆ ಒಂದು ಜೆನ್ಯೂನ್ ರೀಸನ್ ಒಂದಷ್ಟು ಸಮುದಾಯಗಳ, ಈಗ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಏನು ಕೊಡ್ಬೋದು ನೀವು? ಹಿಂದುಳಿದ ವರ್ಗಗಳ ಸಾಮಾಜಿಕ ಶೈಕ್ಷಣಿಕದ್ದು ನೀವು ಅಪ್ಡೇಟ್ ಕೊಡ್ರಪ್ಪ ಅಂತ ಕೇಳಬಹುದು. ಇದರಲ್ಲಿ ಬೇರೆ ಜಾತಿಗಳು ಹೇಗೆ ಬಂದವು? We don't know. ಜಾತಿ ಗಣತಿ ಅಂತ ಇದಕ್ಕೆ ಹೆಸರು ಹೇಗೆ ಬಂತು? We don't know. ಅಥವಾ ಜಾತಿಯೇ ಉದ್ದೇಶವಾಗಿಟ್ಟುಕೊಂಡು ಹೆಸರಿಗೆ ಮಾತ್ರ ಮುಖಪುಟದಲ್ಲಿ ಅದರ ಕವರ್ ಪೇಜ್ನಲ್ಲಿ ಈ ಥರ ಇಡ್ಲಾಯ್ತಾ ಅಂತ ಒಂದು ದೊಡ್ಡ ಚರ್ಚೆ ಅವತ್ತಿನಿಂದ ಇವತ್ತಿಗೆ ನಡೀತಾ ಬರ್ತಾ ಇದೆ. ಇದನ್ನು ನಾಳೆ ಕ್ಯಾಬಿನೆಟ್ನ ಮುಂದೆ ಇಟ್ಬಿಡ್ತಾರೆ ಅಂತ ಹೇಳಿ, ನಾಳೆ ಜಾತಿ ಗಣತಿ ವರದಿಯನ್ನು ಕ್ಯಾಬಿನೆಟ್ನಲ್ಲಿ ಮಂಡಿಸ್ತಾ ಇದ್ದಾರೆ. ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿಕೊಂಡಾದ ಮೇಲೆ ಜಾತಿ ಗಣತಿ ಜಾರಿ ಆಗುತ್ತೆ ಎನ್ನುವುದರ ಬಗ್ಗೆ ನಿರ್ಧಾರ ಮಾಡಲಾಗುತ್ತೆ ಅಂತ ಹೇಳಿ ಕಾಂಗ್ರೆಸ್ ಹೈಕಮಾಂಡ್ ಅಸ್ತು ಹೇಳಿದೆ. ಸರಿ ಆಯಿತು, ನಾಳಿನ ಕ್ಯಾಬಿನೆಟ್ನಲ್ಲಿ ಈ ವರದಿ ಅಂಗೀಕಾರವಾಗುತ್ತಾ? ಈ ಬಾರಿ ವರಿಷ್ಠರನ್ನು ಒಪ್ಪಿಸಿ CM ಇದರ ಜಾರಿಗೆ ಮುಂದಾಗ್ತಾರಾ? lingayath okkaliga ಸಚಿವರ ವಿರೋಧಕ್ಕೆ ತಣ್ಣಗಾಗಿಬಿಡುತ್ತಾ ಮತ್ತೊಮ್ಮೆ ಈ ಒಂದು ವರದಿ ಅಂತ? ಇದೇ ಇವತ್ತಿನ ಅಖಾಡದ ಚರ್ಚಾ ವಿಷಯ ಇಲ್ಲಿ. ಇದ್ರ ಬಗ್ಗೆ ಸತೀಶ್ ಜಾರಕಿಹೊಳಿ ಅವರು, MB ಪಾಟೀಲ್ರು, ಬಸವರಾಜ ಬೊಮ್ಮಾಯಿ ಅವರು ಏನು ಮಾತಾಡಿದ್ದಾರೆ ನೋಡಿ ಮೊದಲಿಗೆ.
ಮತ್ತು ರಾಹುಲ್ ಗಾಂಧಿ ಈಗೇನಿಲ್ಲ, ಹೊಸದಾಗಿ ಹೇಳೋದಿಲ್ಲ, ಹಳದೇ ಹೇಳ್ತಾರೆ. ಜಾತಿ ಜನಗಣತಿ ಆಗಬೇಕು, ಈ ವರ್ಗಗಳನ್ನು ಮೇಲೆತ್ತುವಂಥ ಕಾರ್ಯಕ್ರಮ ಆಗಬೇಕು, ಯೋಜನೆ ಅಂತ ಪದೇ ಪದೇ ಹೇಳ್ತಾನೆ ಇರ್ತಾರೆ. ಮತ್ತು ಅನುಗುಣವಾಗಿ ನಮ್ಮ ಸರ್ಕಾರ ಕಾರ್ಯಕ್ರಮ ಮಾಡಿದ್ದಾರೆ. ಒಂದೇ ಅದರಲ್ಲಿ ಹಳೇದೇ ಹೊಸದಿಲ್ಲ, ಒಂದೇ ವರದಿ, ಅದನ್ನೇ ಸಾಧಕ ಬಾಧಕ ಬಗ್ಗೆ ಚರ್ಚೆ ಮಾಡಬೇಕಷ್ಟೆ. ಅದು ನಾಳೆವರೆಗೆ ವೇಟ್ ಮಾಡ್ಬೇಕು. ನಾಳೆವರೆಗೆ ವೇಟ್ ಮಾಡಿ ನನಗೆ ಗೊತ್ತಿಲ್ಲ ಅಲ್ಲ, ಸರ್ಕಾರ ಏನು ನಿರ್ಧಾರ ಮಾಡ್ತದೆ ನನಗೆ ಗೊತ್ತಿಲ್ಲ. ನಾಳೆವರೆಗೆ ಕಾದು ನೋಡೋಣ. ಮತ್ತು.
ನೋಡಿ, ಈಗ AICC ಅಧಿವೇಶನದಲ್ಲಿ ಗುಜರಾತ್ನ ಭೂಮಿಯಲ್ಲಿ ಅಹಮದಾಬಾದ್ನಲ್ಲಿ ಇವತ್ತು ಏನು ಮಹಾತ್ಮ ಗಾಂಧೀಜಿಯವರ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲರ ನಾಡು, ಅಲ್ಲಿಂದ ಇವತ್ತು ಈ ಒಂದು ಮಹಾಧಿವೇಶನ ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷದ ನಮ್ಮ ನಿಲುವು ಏನಿರಬೇಕು, ವಿಶೇಷವಾಗಿ ನಾವು ಜನತೆಗೆ, ಅದರಲ್ಲಿ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ಬಡವರು, ಮತ್ತು ತಾವು AICC ಅಧ್ಯಕ್ಷರ ಭಾಷಣವನ್ನು ಕೂಡ ಕೇಳಿದ್ರಿ. ಮುಂದುವರೆದ ಜಾತಿಗಳಿರುವಂಥ ಬಡವರು ಕೂಡ ಇವತ್ತೊಂದು ದಿವಸ ಒಂದು ಸೌಲಭ್ಯಗಳು ಅವ್ರಿಗೆ ಮೇಲೆತ್ತುವಂಥ ಒಂದು ಕೆಲಸ ಆಗಬೇಕು ಅಂಥೇಳಿ.
ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ, ನೀವೇನು ನಿರ್ಧಾರ ಮಾಡ್ತೀರಿ ಮಾಡ್ರಿ, ಎಲ್ಲ ಬಹಿರಂಗವಾಗಿ ಬರಲಿ ಅಂತ. ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ವರದಿ ಕೊಟ್ಟು ಒಂದು ವರ್ಷ ಆಯಿತು, ಮುಖ್ಯಮಂತ್ರಿಗಳು ಯಾಕೆ ಮುಚ್ಚಿಟ್ಕೊಂಡಾರ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಅದರಲ್ಲಿ ಏನಿದೆ ಮುಚ್ಚಿಡೋದು? ಮಾಡ್ತೀವಿ ಅಂತಾರೆ ಮುಂದೆ ಹಾಕ್ತಾರೆ, ಮಾಡ್ತೀವಿ ಅಂತಾರೆ ಮುಂದೆ ಹಾಕ್ತಾರೆ. ಮಾಡಲಿ ಅವರು, ಅದು ನಾಳೆ ತೀರ್ಮಾನ ಮಾಡಲಿ, ಆಮೇಲೆ ಕಮೆಂಟ್ ಮಾಡ್ತೀನಿ. ಅದ್ರ ಬಗ್ಗೆ ಎಲ್ಲವೂ ಕೂಡ ಕಮೆಂಟ್ ನಾಳೆ ಮಾಡ್ತೀನಿ. ನಾವು ಅವತ್ತಿಂದ ಹೇಳ್ತಾ ಇದ್ದೀವಿ, ನೀವೇನು ನಿರ್ಧಾರ ಮಾಡ್ತೀರಿ ಮಾಡ್ರಿ, ಎಲ್ಲ ಬಹಿರಂಗವಾಗಿ ಬರಲಿ ಅಂತ. ನನಗೆ.